Hi friends, welcome back to Shambhavi vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿಂದ ಈವ್ನಿಂಗ್ ಟು ನೈಟ್ ವ್ಲಾಗ್ ನಾ ತೋರಿಸ್ಕೊಡ್ತೀನಿ. ಸೊ ಈವ್ನಿಂಗ್ ಆರಕ್ಕೆ ನಾನು ದೇವ್ರ ದೀಪ ಮುಡಿಸ್ಬಿಟ್ಟು ಒಂದು ಅರ್ಧ ಗಂಟೆ ವಾಕ್ ಮಾಡ್ತೀನಿ. ಸೊ ಎಲ್ಲಿ ದೂರ ಎಲ್ಲೂ ಹೋಗೋದಿಲ್ಲ, ನನ್ನ ಗೇಟ್ ಒಳಗೆ ನಾನು ವಾಕ್ನ ಶುರು ಮಾಡ್ಕೊಳ್ತೀನಿ. ಸೊ that ಒಂದು ಅರ್ಧ ಗಂಟೆ ವಾಕ್ ಮಾಡ್ತೀನಿ. ಮಳೆಗಾಲದಲ್ಲಿದ್ದಾಗಲೂ ಅಷ್ಟೇ ಮನೆ ಒಳಗೆ ಮಾಡ್ತಾಯಿದ್ದೆ, ವಾಕ್ ಮಾತ್ರ ತಪ್ಪಿಸ್ತಾ ಇರಲಿಲ್ಲ. ಒಂದಿನ ಒಂದು ತಪ್ಪೋದು, ಬಟ್ ವಾಕ್ ಮಾತ್ರ ತಪ್ಪಿಸ್ತಾ ಇರಲಿಲ್ಲ. ಇದರಿಂದ ನಮ್ಮ ಬ್ಲಡ್ ಶುಗರ್ ಲೋ ಆಗುತ್ತೆ, ನಮ್ಮ ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ, ನಮ್ಮ ಮೈಂಡ್ ಸ್ಟ್ರೆಸ್ ಆಗಿದ್ದು ಕಮ್ಮಿ ಆಗುತ್ತೆ, ಹಾಗೆ ನಮಗೆ ಆ್ಯಕ್ಟಿವ್ನೆಸ್ ಇರುತ್ತೆ, ಜಾಯಿಂಟ್ಸ್ಗಳು ಸ್ಟಿಫ್ನೆಸ್ ಇರೋದನ್ನು ಕಮ್ಮಿ ಆಗುತ್ತೆ, ಇನ್ನೂ ಹಲವಾರು ಯೂಸಸ್ಸನ್ನು ಆಗುತ್ತೆ. ಸೊ ವಾಕ್ ಮಾಡೋದ್ರಿಂದ ಒಂದು ಉತ್ತೇಜನ ಸಿಗುತ್ತೆ, ಖುಷಿ ಸಿಗುತ್ತೆ. ಹೊರಗಡೆ ಒಂದು ವಾತಾವರಣ ವಾಕ್ ಮಾಡಿ ಇದು ಮಾಡಿ ಈವ್ನಿಂಗಲ್ಲಿ ತುಂಬ ಚೆನ್ನಾಗುತ್ತೆ. ಒಂದು ತೌಸಂಡ್ ಸ್ಟೆಪ್ಸ್ ಅಂತ ನಾನು ಹೇಳೋದಿಲ್ಲ, ಬಟ್ ನಾನು ಒಂದು ಅರ್ಧ ಗಂಟೆ ಟೈಮಿಂಗ್ಸ್ ಇಟ್ಕೊಂಡು ನಾನು ವಾಕ್ ಮಾಡ್ತೀನಿ. ಸೊ ಇದು ನನ್ನ ರೂಟೀನ್. ಓಕೆ, ಈಗ ಇನ್ನೊಂದು ಒಂದು ಹೊಸ ರೆಸಿಪಿ ತೋರಿಸ್ತಾ ಇದ್ದೀನಿ, ಅಗಸೆ ಮಜ್ಜಿಗೆ ಅಂತ ಹೇಳ್ಬಿಟ್ಟು. ಇದು ಅಗಸೆ ಹುರಿದಿಲ್ಲ, ಹಾಗೇ ಅದನ್ನು ಒಂದು ಸ್ಪೂನ್ ಹಾಕ್ಕೊಂಡು ಪುಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಒಂದು ಬಟ್ಲಷ್ಟು ನಾನು ಮೊಸರು ತೊಗೊಳ್ತೀನಿ. ಈ ಥರ ಪುಡಿ ಮಾಡಿಕೊಂಡ್ರೆ ಸಾಕು. ಒಂದು ಬಟ್ಲು ಮೊಸರು ತೊಗೊಂಡ್ಬಿಟ್ಟು ಆ ಮೊಸರನ್ನು ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಆ ಅಗಸೆ ಪುಡಿನೂ ಏನು ಮೊಸರನ್ನು ಮಜ್ಜಿಗೆ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಬಿಟ್ಟು ಮತ್ತೆ ಮಿಕ್ಸಿಗೆ ಹಾಕ್ತೀನಿ. ಆಮೇಲೆ ಅದನ್ನು ಒಂದು ಕನ್ಸಿಸ್ಟೆನ್ಸಿಗೆ ತೊಗೊಂಡು ಬಂದು ಒಂದು ಕಾಲು ಲೀಟ್ರ್ ಲೋಟದಷ್ಟು ನಾನು ನೀರನ್ನು ಆ್ಯಡ್ ಮಾಡಿಬಿಟ್ಟು ಅದನ್ನು ನಾನು ಒಂದು ಒಂದು ಹಂತಕ್ಕೆ ತೊಗೊಂಡು ಬರ್ತೀನಿ. ಇದರಿಂದ ಏನು ಯೂಸ್ ಆಗುತ್ತೆ ಅಂತಂದರೆ, ಇಷ್ಟು ದಿವಸ ಮಾಡ್ತೀನಿ, ಇದು ಒಂದು ಹೊಸ ರೆಸಿಪಿ. ನಾನು ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಅಗಸೆ ಮಜ್ಜಿಗೆ ಕುಡಿಯೋದ್ರಿಂದ ಶುಗರ್ ಲೆವೆಲ್ ಕಮ್ಮಿ ಆಗುತ್ತೆ. ಬಟ್ ನನಗಲ್ಲ ಅದು, ಸ್ವಾಮಿಯರಿಗೆ ಅದು, ಅವ್ರಿಗೆ ಸ್ವಲ್ಪ ಶುಗರ್ ಇರೋದ್ರಿಂದ. ಸೊ ಮಾರ್ನಿಂಗ್ ರೊಟೀನಲ್ಲಿ ನಂಗೆ ಇನ್ಕ್ಲೂಡ್ ಮಾಡೋಕ್ಕಾಗ್ತಿಲ್ಲ, ಯಾಕೆಂದರೆ ಸುಮಾರು ಕೆಲಸಗಳಿರ್ತವೆ. ಸೊ ಸಂಜೆ ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತಿಂದ ತೋರಿಸ್ತಿದ್ದೀನಿ. ಹಾಗೆ ನಿಮ್ಗೊಂದು ವಿಡಿಯೋ ಕೊಡ್ ನೋಡಿ ತೋರಿಸ್ದಂಗೂ ಆಯಿತು, ಒಂದು ಯೂಸು ಆಯಿತು ಅಂತ ಹೇಳ್ಬಿಟ್ಟು. ಈ ಅಗಸೆ ಮಜ್ಜಿಗೆ ಕುಡಿಯೋದ್ರಿಂದ ಶುಗರ್ ಲೆವೆಲು, ಬ್ಲಡ್ಡಲ್ಲಿರ್ತಕ್ಕಂಥ ಶುಗರ್ ಲೆವೆಲು ಕಮ್ಮಿ ಆಗುತ್ತೆ ಅಂತೇಳಿ. ಸೊ ನಾನು ಇವತ್ತು ಇದನ್ನು ಶುರು ಮಾಡ್ಕೊಂಡಿದ್ದೀನಿ, ಇವತ್ತು ಕೊಡ್ತಾಯಿದ್ದೀನಿ. ಈ ಥರ ಒಂದು ಲೋಟದಲ್ಲಿ ಕೊಡ್ತಾಯಿದ್ದೀನಿ. ಸೊ ಮತ್ತು ನನ್ನ ನೈಟ್ ಡಿನ್ನರ್ಗೆ ಪ್ರಿಪ್ರೇಷನ್ ಆಗಲೇಬೇಕು. ಸೊ ನೈಟ್ ಡಿನ್ನರ್ಗೆ ಮತ್ತು ನಾಳೆ ಬೆಳಗ್ಗೆ ಪ್ರಿಪ್ರೇಷನು ನಾನು ಮಾಡಿಕೊಳ್ಳೇಬೇಕು. ಸೊ ಅದಕ್ಕೆ ನಾನು ಸ್ವಲ್ಪ ದೋಸೆ ಹಿಟ್ಟಿಗೆ ಒಂದು ಸ್ವಲ್ಪ ರವೆ ಹಾಕ್ತೀನಿ, ಚಿರೋಟಿ ರವೆ ಹಾಕ್ತಾಯಿದ್ದೀನಿ, ಒಂದು ಸ್ಟಿಫ್ನೆಸ್ ಬರಲಿಕ್ಕೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ. ರಾಗಿ ಹಿಟ್ಟು ಹಾಕ್ಕೋಬೋದು, ಬಟ್ ಜೋಳದ ಹಿಟ್ಟು ಸಫಿಷಿಯೆಂಟ್. ಸೊ ನಾನು ಜೋಳದ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಒಂದು ಕನ್ಸಿಸ್ಟೆನ್ಸಿ ಬರಬೇಕು ನೋಡಿ. ಈ ಥರ ಒಂದು ಇದನ್ನು ತೊಗೊಂಡು ತಿರುಗಾಡಿಸಿದ್ರೆ ಬೇಗ ಗಂಟಿಲ್ದಂಗೆ ಮಿಕ್ಸ್ ಆಗುತ್ತೆ. ಅದು ಚಮಚದಲ್ಲಿ ಮಾಡೋದಕ್ಕಿಂತ ಈ ಥರದಲ್ಲಿ ಒಂದು ಸ್ಟ್ರಿಂಗಲ್ಲಿ ಮಾಡೋದ್ರಿಂದ ಗಂಟಿಲ್ದಂಗೆ ಆಗುತ್ತೆ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಕನ್ಸಿಸ್ಟೆನ್ಸಿಗೆ ತಂದಿಟ್ಕೋಬೇಕು. ಇದ್ರ ಜೊತೆಗೆ ನಾನು ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕರಿಬೇವು ಇದನ್ನೆಲ್ಲ ಹಾಕ್ತಿದ್ದೆ. ಬಟ್ ಇವ್ಯಾವೂ ಇರಲಿಲ್ಲ, ಬಟ್ ಟೈಮು ಇರಲಿಲ್ಲ ಹೆಚ್ಚಕ್ಕೆ. ಸೊ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಮಾತ್ರ ಹೆಚ್ಚಾಕ್ಬಿಟ್ಟು ಒಂದು ಒಳ್ಳೆ ರೀತಿಯಲ್ಲಿ ಒಂದು ಕಾಯಿ ಚಟ್ನಿ ಮಾಡಿಬಿಟ್ಟು ಸೊ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಅದರ ಮೇಲೆ ಈರುಳ್ಳಿ ಹಾಗೆ ಕರಿಬೇವು ಸೊಪ್ಪನ್ನು ಹಾಕ್ಬಿಟ್ಟು ಅದನ್ನು ಅದರ ಮೇಲೆ ಸವರ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ರಾತ್ರಿ ಹೊತ್ತು. ಸೊ ರಾತ್ರಿ ನಾವು ನಾವಿಬ್ಬರು ರೈಸ್ ಊಟ ಮಾಡೋದಿಲ್ಲ, ಈ ಥರ ದೋಸೆ ಹಾಕ್ಕೊಳ್ತೀವಿ, ಇಲ್ಲ ಇದು ಚಪಾತಿ ಮಾಡ್ಕೊಳ್ತೀವಿ, ಇಲ್ಲಾಂದರೆ ರೊಟ್ಟಿ ಮಾಡ್ಕೊಂಡ್ಬಿಡ್ತೀವಿ, ಇಲ್ಲಾಂದರೆ ಜಸ್ಟ್ ಲೈಕ್ ತಾಲಿಪೀಠ ಥರ ಮಾಡ್ಕೊಳ್ತೀವಿ. ಬಿಡಲಂದರೆ ಬೆಳಗಿನ ತಿಂಡಿ ಇತ್ತಂದರೆ ಈ ಥರ ಈ ಥರ ರೊಟೀನನ್ನು ನಾವು ಮಾಡ್ಕೊಳ್ತೀವಿ. ಸೊ ಇದು ಏನಾಗುತ್ತೆ ಅಂತಂದರೆ ರೈಸ್ ರಾ ನೈಟು ತಿಂದಷ್ಟು ಸ್ವಲ್ಪ ತುಂಬ ಜಾಸ್ತಿ ಆಗುತ್ತೆ. ಸೊ ಇದನ್ನು ಈ ಥರ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೀವಿ. ನೀವು ಹಾಗೆ ಕೆಲವರು ಲೂ ಲಾಸ್ ಆಫ್ ವೆಯ್ಟ್ ಮಾಡ್ಕೋಬೇಕು, ಲ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತಂದಾಗ ನಾನು ಹಿಂದೆ ಒಂದು ಸತಿ ನಾನು ಅಳವಿ ಬೀಜನ ತೋರಿಸಿದ್ದೆ. ಅದನ್ನು ಅಷ್ಟೇ ಒಂದು ದೊಡ್ಡ ಲೋಟದಲ್ಲಿ ನೆನೆಸಿಟ್ಕೊಂಡು ಕುಡಿದ್ಬಿಟ್ರೆ ಹೆಚ್ಚು ಕಮ್ಮಿ ಒಂದು ಹನ್ನೊಂದರಿಂದ ಹನ್ನೊಂದುವರೆ ತನಕ, ಒಂದೂವರೆ ಗಂಟೆ ಎರಡು ಗಂಟೆ ತನಕ ಅದು ಹಸಿವಾಗಲ್ಲ. ನಂತರದಲ್ಲಿ ನೀವು ಆ್ಯಪಲ್ಲು ವೆಜಿಟೇಬಲ್ ಜ್ಯೂಸು ಮಾಡ್ಕೊಂಡು ಕುಡೀರಿ. ಆಮೇಲೆ ಸ್ವಲ್ಪ ಮಧ್ಯಾಹ್ನದಲ್ಲಿ ಒಂದು ಸ್ವಲ್ಪ ಅನ್ನ ತಗೊಳ್ಳಿ, ಹಾಗೆ ಒಂದು ಸ್ವಲ್ಪ ಅನ್ನ ತೊಗೊಂಡು ಊಟ ಮಾಡಿ. ರಾತ್ರಿ ಹೊತ್ತು ಈ ಥರ ಏನಾದ್ರು ಈ ಥರ ಒಂದು ತಿಂಡಿ ಮಾಡ್ಕೊಳ್ಳಿ. ಸೊ ನಿಮ್ಮ ವೆಯ್ಟು ಲೂಸ್ ಆಗುತ್ತೆ, ಲಾಸ್ ಆಗುತ್ತೆ, ಲೂಸ್ ಆಗುತ್ತೆ ಅನ್ನೋಕ್ಕಿಂತ ಲಾಸ್ ಆಗುತ್ತೆ. ಸೊ ಈ ಥರ ದೋಸೆ ಬಂತು ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿಂದ್ಬಿಟ್ರೆ ಒಂದು ನೈಟ್ ಟೈಮ್ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಸೊ ಒಂದು ಕಾಯಿ ಚಟ್ನಿ ಮಾಡಿಕೊಂಡು ದೋಸೆ ಮಾಡ್ಕೊಂಡು ಕೊಟ್ಟಿದ್ದೀನಿ. ಸೊ ಇದಿಷ್ಟು ಆಯಿತು. ಊಟ ಎಲ್ಲ ಆದಮೇಲೆ ಸೊ ಕ್ಲೀನಿಂಗ್ ಪ್ರಾಸೆಸ್ ಶುರು ಆಗುತ್ತೆ. ಈ ಥರ ಇರುತ್ತೆ. ಸೊ ಕ್ಲೀನಿಂಗ್ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಸ್ಟೌನು ಅಷ್ಟೇ ತುಂಬ ಕ್ಲೀನ್ ಮಾಡಿಕೊಂಡು ಎಲ್ಲ ಮಾಡಿಬಿಟ್ಟೆ ಮಾಡೋದು. ನಾನು ಮಿಸ್ಟರ್ ಮಸಲ್ನ ಯೂಸ್ ಮಾಡ್ತಾಯಿದ್ದೀನಿ ಸ್ಟವ್ ಕ್ಲೀನಿಂಗ್ಗೆ, ಕಟ್ಟೆ ಕ್ಲೀನಿಂಗ್ಗೆ. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನನ್ನ ಪರ್ಸ್ನಲ್ಲು. ಇದನ್ನು ಹಾಕಿಬಿಟ್ಟು ತುಂಬ ಸ್ಟ್ರಾ ಜಾಸ್ತಿ ಸ್ಟ್ರೈನ್ ಮಾಡಿ ತಿಕ್ಕಿ ಒರೆಸೋ ಅಷ್ಟರಲ್ಲಿ ಒಂದು ಸ್ಪ್ರೇ ಮಾಡಿಬಿಟ್ಟು ಒಂದು ಪಾತ್ರೆ ಬೆಳ್ಕೊಳ್ಳೋಷ್ಟ್ರೊಳಗೆ ಇದಿಷ್ಟು ಕ್ಲೀನಾಗಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. So before going to bed, ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಇನ್ನೂ ಅಷ್ಟು ಕೆಲಸಗಳಿರ್ತವೆ. ಸೊ ಐದು ಬಾದಾಮಿ, ಆಮೇಲೆ ಉತ್ತುತ್ತಿಯನ್ನು ನೆನೆಸಿಟ್ಟಿದ್ದೀನಿ. ಉತ್ತುತ್ತಿ ನೆನೆಸಿ ಆಮೇಲೆ ಎಲ್ಲ ಥರದ ಸೀಡ್ಸ್ಗಳು, ಇನ್ನು ಸನ್ಫ್ಲವರ್ ಸೀಡ್ಸು, ಸೂರ್ಯಕಾಂತಿ ಬೀಜ, ಆಮೇಲೆ ಚಿಯಾ ಸೀಡ್ಸು, ಆಮೇಲೆ ಫ್ಲ್ಯಾಕ್ಸ್ ಸೀಡ್ಸು, ಆಮೇಲೆ ಈ ಬೇ ಈ ಥರ ಒಂದು ಐದಾರು ಸೀಡ್ಸ್ಗಳನ್ನು ಬೆ ನೆನೆಸ್ಬಿಟ್ಟು ಮಿಕ್ಸ್ಡ್ ಸೀಡ್ಸ್ ಸಿಗುತ್ತೆ, ಅದನ್ನೆಲ್ಲ ಹಾಕಿ ನೆನೆಸಿಡ್ತೀನಿ.
ಕುಂಬಳಕಾಯಿ ಬೀಜ.
ಬಿಸಿನೀರಲ್ಲಿ ನೆನೆಸಿಡ್ತೀನಿ. ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಒಂದು ದೊಡ್ಡ ಲೋಟದಲ್ಲಿ ಹಾಲು ಬಿಸಿ ಅದನ್ನು ಮಿಕ್ಸಿ ಮಾಡಿಕೊಂಡು ಆಮೇಲೆ ಹಾಲಲ್ಲಿ ಹಾಕಿ ಕೊಟ್ಬಿಡ್ತೀನಿ. ಮಾರ್ನಿಂಗ್ ಒಂದು ಲೋಟ ನೀರು ಅದನ್ನು ಹಾಲು ಕುಡಿಲಿಕ್ಕೆ. ಸೊ ಇದು ಈಗ ನೆಕ್ಸ್ಟು ಮೆಂತ್ಯನ ನೆನೆಸಿಡ್ತಾಯಿದ್ದೀನಿ ಬೆಳಗ್ಗೆ ಎದ್ದು ಸ್ವಾಮಿಯರಿಗೆ. ಆವಾಗಲೇ ಫ್ರೂಟ್ಸ್ ಎಲ್ಲ ನೆನೆಸಿರ್ತಾನಲ್ಲ, ಅದು ಅಷ್ಟೇ ಸ್ವಾಮಿಯರಿಗೆ. ಇದು ಏನಪ್ಪ ಅಂದರೆ ಅಳವಿ ಬೀಜ ಇದು ನಾನು ಕುಡಿಯೋಂಥದ್ದು. ರಾತ್ರಿ ಒಂದು ಸ್ಪೂನ್ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಚೆನ್ನಾಗಿ ಕುದಿಸಿ ಒಂದು ಲೋಟ ಹಾಲು ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಸೊ ಮಾರ್ನಿಂಗ್ ನಾನು ತಿಂಡಿ ತಿನ್ನೋದಿಲ್ಲ, ಅಳವಿ ಬೀಜ ಒಂದು ದೊಡ್ಡ ಲೋಟದಲ್ಲಿ ಕುಡಿ.
ಹಿಂದೆ ಒಂದು ಸತಿ ತೋರಿಸಿದೆ ಅಲ್ಲಿ ಬೀಜ ಮಾಡ್ಕೊಂಡು ಕುಡಿಯೋದು, ಅದರಿಂದ ಏನು ಉಪಯೋಗ ಅಂತ ಹಾಕಿದ್ದೀನಿ. ಅದರಲ್ಲಿ ನೀವು ನೋಡಿ, ಆ ವಿಡಿಯೋನ ನೀವು ನೋಡಿಬಿಟ್ಟು ಇದು ಮಾಡಿ. ಸೊ ನಂದು ಇವತ್ತು ಹನ್ನೊಂದು ಗಂಟೆ ಆಯಿತು. Okay, good night, bye bye, take care. ಮತ್ತು ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್.